ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಸಿದ್ದು ಕಾರು ಬ್ರೇಕ್ ಫೇಲ್ಯೂರ್ ಆಗಿ ಆಕ್ಸಿಡೆಂಟ್ ಆಗೇ ಬಿಡುತ್ತೆ. ಹೋಗಿ ಒಂದು ಮರಕ್ಕೆ ಸರಿಯಾಗಿ ಡಿಕ್ಕಿ ಹೊಡೆದು ಬಿಡ್ತಾನೆ. ಸ್ವಲ್ಪ ಏಟಾಗುತ್ತೆ ಸಿದ್ದುಗೆ, ಸ್ವಲ್ಪ ಏಟಾಗುತ್ತೆ, ಆದರೆ ಶಾರದನಿಗೆ ಮಾತ್ರ ಕಾಲಿಗೆ ತುಂಬ ಏಟಾಗಿರುತ್ತೆ. ಸಡನ್ನಾಗಿ ಬಿದ್ದಾಗ ಐದು ನಿಮಿಷ ಅವರು ಎಚ್ಚರಿಕೆನೇ ಆಗಲ್ಲ. ಆಮೇಲೆ ಸಿದ್ದು ಎದ್ದು ನೋಡಿದಾಗ ಶಾರದನಿಗೆ ತುಂಬ ಏಟಾಗಿ ಮಲಗಿರ್ತಾಳೆ. ಶಾರದವರೇ ಶಾರದವರೇ ಅಂತ ಕೂಗ್ತಿರ್ಬೇಕಾದ್ರೆ ಅವಳು ಎದ್ದಾಗ ಸಾರಿ ಏಟಾಗ್ಬಿಡ್ತಾ, ಜಾಸ್ತಿ ಏಟಾಗಿದೆಯಾ ಅಂತ ಅಂದಾಗ ಕಾಲು ತುಂಬ ಏಟಾಗಿದೆ ಅಂತ ಹೇಳ್ತಿರ್ತಾಳೆ. ಸದ್ಯ ನಾವು ಸೇಫಾಗಿದ್ದೀವಿ, ಮನೆಯವರ ಆಶೀರ್ವಾದದಿಂದ ನಾವು ಇವಾಗ ಸೇಫಾಗಿದ್ದೀವಿ, ಸದ್ಯ ಜಾಸ್ತಿ ಏನೂ ಆಗಿಲ್ಲ, ಹುಷಾರು ಶಾರದವ್ರೆ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಶಾರದಾ ಸಿದ್ದು ಮುಖನ ನೋಡಿ ಬೇಜಾರು ಮಾಡಿಕೊಂಡು ಹಾಗೆ ಕುಣ್ಕೊಂಡು ನಡೀತಾ ಇರ್ತಾಳೆ. ಅವಾಗ ಸಿದ್ದು ನೀರು ತಂದು ಕುಡಿಸಿ ಸಮಾಧಾನ ಮಾಡ್ತಿರ್ತಾನೆ. ಶಾರದವರೇ ತುಂಬ ಏಟಾಗಿದೆ, ಏನಾಯಿತು ಹೇಳಿ ಅಂತ ಅನ್ಬೇಕಾದ್ರೆ ಸ್ವಲ್ಪ ಭಯ ಆಗ್ತಿದೆ ಸರ್ ಅನ್ಬೇಕಾದ್ರೆ ಟೆನ್ಷನ್ ಮಾಡ್ಕೋಬೇಡಿ, ಕಾಲ್ ಮಾಡೋಣ, ಯಾರಿಗಾದ್ರೂ ಕಾಲ್ ಮಾಡಿ ವಿಷಯನ ತೀರ್ಸೋಣ, ಯಾರಾದರೂ ಮೆಕ್ಯಾನಿಕ್ ಬಂದರೂ ಬರ್ಬೋದು ಅಂತ ಕಾಲ್ ಟ್ರೈ ಮಾಡ್ತಿರ್ಬೇಕಾದ್ರೆ ಅಲ್ಲಿ not reachable ಆಗ್ತಾ ಇರುತ್ತೆ. ಹಾಗೆ ನೆಟ್ವರ್ಕು ಸಹ ಸಿಗ್ತಾ ಇರಲ್ಲ. ಛೇ, ಎಂಥ ಜಾಗಕ್ಕೆ ಬಂದು ಸಿಕ್ಕಾಕೊಂಡ್ವಲ್ಲ ನಾವಿಬ್ಬರು, ಅಯ್ಯೋ ದೇವ್ರೆ ಏನಾಯಿತು, ಬೆಳಗ್ಗೆನೇ ನಾನು ಚೆಕ್ ಮಾಡಬೇಕಿತ್ತು, ನಂದೇ ಮಿಸ್ಟೇಕ್ ಆಯಿತು, ಸಾರಿ ಶಾರದವ್ರೆ ಅಂದಾಗ ಪರವಾಗಿಲ್ಲ ಬಿಡಿ, ನಿಮಗೇನು ಏಟಾಗಿಲ್ವಾ ಅಂತ ಕೇಳ್ತಾ ಇರ್ತಾಳೆ. ಇಲ್ಲ ನಾನು ಚೆನ್ನಾಗಿದ್ದೀನಿ, ಆದರೆ ನಿಮಗೆ ಸ್ವಲ್ಪ ಏಟಾಗಿದ್ದು ನೋಡಿ, ನಿಮ್ಮ ಮೊಬೈಲಲ್ಲಿ ಏನಾದರೂ ಸಿಗ್ನಲ್ ಇದೆಯಾ, ಯಾರಿಗಾದರೂ ಕಾಲ್ ಮಾಡೋಣ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಮೊಬೈಲ್ ತೆಗೆದು ಕಾಲ್ ಮಾಡ್ತಿರ್ತಾಳೆ. ಸರ್ ನನ್ನ ಮೊಬೈಲಲ್ಲೂ ಸಿಗ್ನಲ್ ಇಲ್ಲ ಅಂತ ಅಂದಾಗ ಛೇ ಶಾರದವರೇ ಇಲ್ಲೇ ಕೂತ್ಕೊಂಡು ರೆಸ್ಟ್ ಮಾಡಿ, ನಾನು ಹೋಗಿ ಅಲ್ಲಿ ಮೆಕ್ಯಾನಿಕ್ ಯಾರು ಇದ್ದರೆ ಕರ್ಕೊಬರ್ತೀನಿ ಅಂತ ಅನ್ಬೇಕಾದ್ರೆ ಇಲ್ಲ ಸರ್ ನಾನು ಬರ್ತೀನಿ ಅಂತ ಅಂತಾಳೆ. ಸರಿ ಆಯಿತು ಹೋಗೋಣ ಅಂತ ಹೋಗ್ತಾ ಇರಬೇಕಾದ್ರೆ ಅವಳಿಗೆ ನಡೆಯೋಕ್ಕಾಗ್ದಲೇ ಕುಂಟ್ತಾ ಇರ್ತಾಳೆ. ಅವಾಗ ಸಿದ್ದು ಇಟ್ಕೊಳ್ಳೋಕೆ ಅಂತ ಹೋದಾಗ ಪರವಾಗಿಲ್ಲ ಸರ್ ನಾನು ನಡಿತೀನಿ ಅಂತ ಹೇಳ್ತಿರ್ತಾಳೆ. ಇನ್ನೊಂದು ಕಡೆ ನರಸಿಂಹ, ನೀನು ಮಗುನ ಕರ್ಕೊಂಡು ಹೋಗಬೇಡ, ನಾನು ಕೊಡಲ್ಲ ನೋಡು ಅಂತ ಬೈತಾ ಇರಬೇಕಾದ್ರೆ ನೀವು ಸರ್ ಹೇಳೋಕ್ಕೆ ನನ್ನ ಮಗುನ ನಾನು ಕರ್ಕೊಂಡು ಹೋಗಿ ಹೋಗ್ತೀನಿ, ನಿಮ್ಮ ಮಾತನ್ನ ಕೇಳಲ್ಲ ಅಂತ ದೀಪು ಪುಟ್ಟನ ಸುಮಿತ್ರನಿಂದ ಕಿತ್ಕೊಂಡು ಎತ್ಕೋತಾನೆ. ಪ್ಲೀಸ್ ನನ್ನ ಬಿಟ್ಬಿಡಿ, ನಾನು ಇರಲ್ಲ, ಅಜ್ಜಿ ತಾತದ ಜೊತೆ ಇರ್ತೀನಿ ಅಂತ ದೀಪು ಪುಟ್ಟ ಹೇಳ್ತಿರ್ಬೇಕಾದ್ರೆ ಇಲ್ಲ ಪುಟ್ಟ ನೀನು ನನ್ನ ಜೊತೆನೇ ಬರಬೇಕು, ನಾನು ನಿನ್ನ ಅಪ್ಪ ಅಂತ ಹೇಳ್ತಿರ್ಬೇಕಾದ್ರೆ ದಶರಥ ನೋಡು ಬಿಟ್ಬಿಡು ಆಯಿತಾ, ಆವಾಗ ಎಲ್ಲೋಗಿತ್ತು ದೀಪನು ಶಾರದನು ನಡುನೀರಲ್ಲಿ ಬಿಟ್ಟಲ್ಲ, ಆವಾಗ ಅಕ್ಕನ ಚಲಾಯಿಸೋಕ್ಕಾಗಲಿಲ್ಲ, ಇವಾಗ ಬಂದಿದೆಯಾ ಪ್ಲೀಸ್ ಬಿಟ್ಬಿಡು ಅಂತ ಅಂದಾಗ ಇಲ್ಲ ಸರ್ ನಾನು ಬಿಡೋಕ್ಕಾಗಲ್ಲ, ನೀವು ಸಂಬಂಧನೇ ಇಲ್ಲ ಅಂಥದ್ರಲ್ಲಿ ನೀವು ನೋಡಿದರೆ ಈ ಮಗು ಜೊತೆ ತುಂಬ ಖುಷಿಯಾಗಿ ಆಟ ಆಡ್ತಾ ಇದ್ದೀರಾ, ನಾನು ಅಪ್ಪ, ನನಗೆ ಅಧಿಕಾರ ಇಲ್ವಾ, ನಾನು ಕಳಿಸಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ವಿಮಲನು ಸಹ ಹೇಳ್ತಾ ಇರ್ತಾಳೆ, ಆ ಮಗುಗೆ ಇಷ್ಟ ಇಲ್ಲ ನೀನು ಯಾಕೆ ಬಲವಂತ ಕರ್ಕೊಂಡು ಹೋಗ್ತಿದ್ದೀಯಾ, ಬಿಟ್ಬಿಡು ಪ್ಲೀಸ್ ಅಂತ ಹೇಳ್ತಿರ್ಬೇಕಾದ್ರೆ ಯಾರು ಹೇಳಿದ್ರು ಸಹ ನಾನು ಬಿಡಲ್ಲ ಅಂತ ಹೇಳ್ತಾ ಇರ್ತಾನೆ.
ಅಂದಮೇಲೆ
ಈ ಕಡೆ ಪಾರಿಜಾತನಿಗೆ ತುಂಬ ಖುಷಿ ಆಗ್ತಿರುತ್ತೆ, ಯಾರ್ಯಾರ ಮಗು ಎಲ್ಲೆಲ್ಲಿರಬೇಕೋ ಆ ಜಾಗಕ್ಕೆ ಹೋಗ್ತಾ ಇದೆ ನೋಡು ಗೋಲ್ಡಿ ಅಂತ ಖುಷಿ ಪಡ್ತಾ ಇರ್ತಾಳೆ. ಎಷ್ಟು ಹೇಳಿದ್ರು ಎಷ್ಟು ಕಿರ್ಚಾಡಿದ್ರು ಸಹ ಈ ಕಡೆ ನರಸಿಂಹ ಮಗುನ ಕೊಡಲ್ಲ ಅಂತ ಹಠ ಮಾಡ್ತಾ ಇರ್ತಾನೆ. ಮತ್ತೆ ಸುಮಿತ್ರ ಕೋಪ ಮಾಡ್ಕೊಂಡು ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಶಾರದನಿಗೆ ಜವಾಬ್ದಾರಿ ಇಲ್ಲ ಅಂತ ಹೇಳ್ಬೇಡ, ಅವಳು ಯಾವುದೋ ಸಂದರ್ಭಕ್ಕೆ ಸಿಲುಕಿ ಕಂಪನಿ ಉದ್ದೇಶಕ್ಕೋಸ್ಕರ ಅವಳು ಸಿದ್ದು ಜೊತೆ ಹೋಗಿದ್ದಾಳೆ, ಈ ಮಗು ಹಿಂಸೆ ಮಾಡೋದಕ್ಕೆ ಹೋಗಿದ್ದಾಳೆ, ಅದನ್ನು ಬಿಟ್ಟರೆ ಅವಳಿಗೆ ಜವಾಬ್ದಾರಿ ಇಲ್ಲ ಅಂತ ಹೇಳ್ಬೇಡ, ಖಂಡಿತ ನಿನಗೆ ಮಗುನ ಕೊಡಲ್ಲ, ನೀನು ಹೇಳಕ್ತಾನೆ ಮನ್ಸೇಗೋ ಬತ್ತು, ಅವಳು ಎಷ್ಟು ಒಳ್ಳೆಯವಳು ಅಂತ ನಿನಗೆ ಗೊತ್ತೇನೋ ಛೀ ಅಂತ ಬೈತಿರ್ಬೇಕಾದ್ರೆ ನರಸಿಂಹ ಕೋಪ ಮಾಡ್ಕೊಂಡು ಸುಮಿತ್ರ ಮುಖನ ನೋಡ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ಕುಂಟ್ಕೊಂಡೆ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಸಿದ್ದು ಯಾಕೆ ಇಷ್ಟು ಕಷ್ಟಪಡ್ತೀರಾ, ಕೈ ಕೊಡ್ಬೋದಲ್ವ, ಒಂದು ಚಾನ್ಸ್ ಕೊಟ್ಟರೆ ನಾನು ಕೈ ಕೊಡ್ತೀನಿ ಅಂತ ಅನ್ಬೇಕಾದ್ರೆ ಏನಂದ್ರೆ ಇದ್ದಾಗ ಅಲ್ಲ ಏನಿಲ್ಲ, ಇಷ್ಟು ಕಷ್ಟಪಟ್ಟು ನಡ್ಕೊಂಡು ಹೋಗ್ತಿದ್ರಲ್ವಾ, ಸ್ವಲ್ಪ ಕೈ ಕೊಟ್ಟರೆ ನಾನು ಕೈ ಹಿಡ್ಕೊಂಡು ಬರ್ತೀನಲ್ವಾ, ನನಗೂ ಒಂದು ಅವಕಾಶ ಸಿಗುತ್ತಲ್ವಾ, ಅದಕ್ಕೆ ಕೇಳಿದೆ, ಪ್ಲೀಸ್ ತಪ್ಪಾಗಿ ತಿಳ್ಕೊಬೇಡಿ ಅಂತ ಹೇಳ್ತಾ ಇರ್ತಾನೆ. ಹಾಗೇನಿಲ್ಲ, ಆದರೆ ನನಗೆ ಬೇಡ, ನಡೆಯೋಕ್ಕಾಗ್ತಿದೆ, ನಾನು ನಡ್ಕೊಂಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇಷ್ಟು ಕಷ್ಟದಲ್ಲೂ ನಡ್ಕೊಬರ್ತೀರಾ, ಏನಾದರೂ ಎತ್ಕೊಂಡೋಗೋ ಪರಿಸ್ಥಿತಿ ಬಂದರೆ ನಾನು ಎತ್ಕೊಡಲ್ಲಪ್ಪ, ಈಗಲೇ ಹೇಳ್ತಾ ಇದ್ದೀನಿ, ನಾನು ಎತ್ಕೊಂಡೋಗಲ್ಲ, ಕೈ ಕೊಟ್ಟರೆ ಇಟ್ಕೋತೀನಿ ಅಂತ ಈ ಕಡೆ ಸಿದ್ದು ಹೇಳ್ತಿರ್ಬೇಕಾದ್ರೆ ಹಾಗೆ ಸಂಕೋಚ ಪಟ್ಕೊಂಡು ಶಾರದಾ ಕುಂಟ್ಕೊಂಡೇ ನಡೀತಾ ಹೋಗ್ತಾ ಇರ್ತಾಳೆ. ಅವಳ ಕಷ್ಟನ ನೋಡೋಕ್ಕಾಗ್ದೇ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ, ಒಂದು ನಿಮಿಷ ನಿಂತ್ಕೊಳ್ಳಿ ಅಂತ ಒಂದು ದೊಡ್ಡ ಕೋಲನ್ನ ತೊಗೊಬಂದ್ಬಿಟ್ಟು ಭುಜದ ಮೇಲೆ ಇಟ್ಕೊಂಡು ಈಗ ಕೋಲ್ ಇಟ್ಕೊಂಡು ನನ್ನನ್ನು ಇಟ್ಕೋಬೇಡಿ, ಅಟ್ಲೀಸ್ಟ್ ಕೋಲನ್ನ ಇಟ್ಕೊಂಡು ನಡೀರಿ ಅಂತ ಎಲ್ಪ್ ಮಾಡಿಕೊಡ್ತಾನೆ. ಆಗ ತನ್ನ ಪಾಡಿಗೆ ತಾನು ನಿಧಾನವಾಗಿ ಸಿದ್ದು ಶಾರದಾನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ದಶರಥ ತುಂಬ ಕೋಪ ಮಾಡಿಕೊಂಡು, ನೋಡು ಹುಡುಗಾಟ ಆಡಬೇಡ, ದೀಪುನ ಕೊಟ್ಬಿಡು ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲ ಸರ್, ನನ್ನ ಮಗಳು ಇಷ್ಟು ಹುಡುಗಾಟದಿಂದ ನಿಮ್ಮನ್ನೆಲ್ಲ ನಗಿಸ್ತಾ ಇದ್ಲು, ಆ ಪ್ರೀತಿ ಮಾತ್ರ ನಿಮಗೆ ಸಿಗ್ತಿದೆ, ನೀವೇನು ಸಂಬಂಧನೇ ಇಲ್ಲ, ಅಷ್ಟು ಖುಷಿಯಾಗಿದ್ದೀರಾ, ಆದರೆ ನಾನು ಇವಳ ಅಪ್ಪ, ನನಗೆ ಯಾಕೆ ಈ ಪ್ರೀತಿ ಸಿಗ್ತಾ ಇಲ್ಲ, ನನಗೆ ನನ್ನ ಮಗಳು ಬೇಕು, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರಾ ಬೈತಾ ಇರ್ತಾಳೆ, ನಿನಗೆ ಜವಾಬ್ದಾರಿ ಇಲ್ಲ, ಇವಾಗ ಬಂದಿದೆಯಲ್ಲ ಅಪ್ಪ ಅಂತ ಕೇಳೋಕ್ಕೆ, ಇಷ್ಟು ದಿನ ಎಲ್ಲೋಯ್ತು, ಅದರಲ್ಲೂ ಹೇಳ್ಬೇಕಂತಂದರೆ ದೀಪನಿಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ, ಅಪ್ಪನ ಪ್ರೀತಿ ಮಮತೆ ಏನೂ ಇಲ್ಲ ಅಂತ ಅನ್ಬೇಕಾದ್ರೆ ಶಾರದಾ ನನಗೆ ಅವಕಾಶ ಮಾಡಿಕೊಟ್ಟಿಲ್ಲ, ಅದಕ್ಕೆ ನನ್ನ ಮಗಳಿಗೆ ನಾನು ಇಷ್ಟ ಆಗಿಲ್ಲ, ಆದರೆ ಇವಾಗ ನಾನು ಎಲ್ಲ ಅವಕಾಶನ ಮಾಡಿಕೊಡ್ತೀನಿ, ನನ್ನನ್ನು ಯಾಕೆ ನೀವು ಅರ್ಥ ಮಾಡ್ಕೋತಿಲ್ಲ, ನನ್ನ ಮಗಳನ್ನ ನನಗೆ ಕೊಟ್ಬಿಡಿ ಅಂತ ಕೇಳ್ತಾ ಇರ್ತಾನೆ. ಮತ್ತು ದಶರಥ ಹೇಳ್ತಾ ಇರ್ತಾನೆ, ಏನೇನು ನಾಟಕ ಮಾಡಬೇಡ ಪ್ಲೀಸ್ ಬಿಟ್ಬಿಡು ದೀಪನ ಅಂತ ಅಂದಾಗ, ನೋಡಿ ನಿಮ್ಮ ಹತ್ರ ಮಾತಾಡ್ತಾ ನಿಂತ್ಕೊಂಡ್ರೆ ಹನುಮಂತನ ಬಾಲು ಥರ ಉದ್ದ ಹೇಳ್ತಾ ಇರಬೇಕತ್ತೆ ಸ್ಟೋರಿ, ನಾನು ಏನಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ದೀನಿ, ಇವಾಗ ಏನಾದರೂ ದೀಪನ ಕರ್ಕೊಂಡು ಹೋಗ್ತಾ ಇದ್ದೀನಿ, ಹೇಳಿದ್ದೆಲ್ಲ ಹೇಳಾಗಿದೆ ಅಂತ ಹೊರಟು ಹೋಗ್ತಿರ್ಬೇಕಾದ್ರೆ ಸುಮಿತ್ರ ಕಣ್ಣೀರು ಹಾಕೊಂಡು ಕೈ ಮುಗಿದು ಹೇಳ್ತಾ ಇರ್ತಾಳೆ, ಶಾರದಾ ಪ್ಲೀಸ್ ನನಗೆ ವಯಸ್ಸೋಗಿದ್ದಾಳೆ, ಮಗು ಜವಾಬ್ದಾರಿ ನಂದು, ಶಾರದಾ ಬರೋವರೆಗಾದರೂ ಇರು, ಅವಳು ತುಂಬ ಸೂಕ್ಷ್ಮವಾದ ಹುಡುಗಿ, ಅರ್ಥ ಮಾಡ್ಕೊ, ಅವಳಿಗೆ ನೀನು ಕಂಡ್ರೆ ಇಷ್ಟ ಇಲ್ಲ ಅಂದಾಗ, ಇಷ್ಟ ಇಲ್ಲ ಆದರೆ ನನ್ನ ಜೊತೆ ಇದ್ದಾಗ ಇಷ್ಟಪಡ್ತಾಳೆ, ನಾನೇನು ಅವಳ ಥರ ಬಿಟ್ಬಿಟ್ಟು ಊರೂರು ಸುತ್ತಕ್ಕೆ ಹೋಗಲ್ಲ, ನನ್ನ ಮಗಳನ್ನ ರಾಣಿ ಥರ ಬೆಳೆಸ್ತೀನಿ, ಪ್ಲೀಸ್ ನನ್ನ ಮಗುನ ನನಗೆ ಕೊಟ್ಬಿಡಿ, ನನ್ನನ್ನು ಬಲವಂತ ಮಾಡಬೇಡಿ ಅಂತ ಸುಮಿತ್ರನ ದೂಕಿ ಪಾಪುನ ಕರ್ಕೊಂಡು ಹೋಗೇ ಬಿಡ್ತಾನೆ. ದೀಪು ಪುಟ್ಟನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಏನು ಮಾಡೋಕ್ಕಾಗ್ದಲ್ಲೇ ಈ ಕಡೆ ದಶರಥ ಮತ್ತು ಸುಮಿತ್ರ ಕಣ್ಣೀರಾಗ್ತಾ ಇದ್ದರೆ ಪಾರಿಜಾತ ಮತ್ತು ಜ್ಯೋತಿಕಾ ಒಳೊಳಗೆ ತುಂಬ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಕಡೆ ಶಾರದನೂ ಸಹ ತುಂಬ ಡಲ್ಲಾಗಿ ಬರ್ತಿರ್ಬೇಕಾದ್ರೆ, ಯಾಕೆ ಶಾರದವರೇ ಕಾಲು ನೋವು ಜಾಸ್ತಿ ಆಗಿದೆಯಾ, ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ ಬನ್ನಿ, ಅಲ್ಲಿ ಕೂರಿಸ್ತೀನಿ ಅಂತ ಅನ್ಬೇಕಾದ್ರೆ, ಇಲ್ಲ ಸರ್ ನನಗೆ ದೀಪು ನೆನಪಾಗ್ತಿದ್ದಾಳೆ, ಯಾಕೋ ಅವಳು ಅಳು ನನ್ನ ಕಿವಿಗೆ ಕೇಳಿಸ್ತಾ ಇದೆ ಸರ್, ತುಂಬ ಮನಸ್ಸಲ್ಲಿ ಗೊಂದಲ ಆಗ್ತಿದೆ, ಚಟಪಟಿಕೆ ಆಗ್ತಿದೆ, ನಾನು ಅವಳ ಜೊತೆ ಮಾತಾಡಬೇಕು ಸರ್ ಒಂದ್ಸಲ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಸಿದ್ದು ಮಾತ್ರ ತುಂಬ ಬೇಜಾರು ಮಾಡ್ಕೊಂಡು ಅವಳ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಸಮಾಧಾನ ಮಾಡ್ಕೊಳ್ಳಿ, ಆಕ್ಸಿಡೆಂಟ್ ಆಯ್ತಲ್ಲ ಅದಕ್ಕೆ ನಿಮಗೆ ಆ ರೀತಿ ಅನಿಸಿದೆ, ಅದಕ್ಕೆ ದೀಪು ನೆನಪಾಗಿದ್ದಾಳೆ, ಖಂಡಿತ ಏನಾಗಿರಲ್ಲ, ಒಳ್ಳೇದಾಗಿರುತ್ತೆ, ನೀವು ಟೆನ್ಷನ್ ತಗೋಬೇಡಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಸಿದ್ದು ಸರ್, ನಾವು ಸರಿಯಾಗಿ ಹೋಗ್ತಿದ್ದೀವ, ದಾರಿ ಸರಿ ಇದೆ ಅಂದಾಗ ಕಾಲು ದಾರಿಲಿ ಹೋದರೆ ಯಾವ್ದಾದ್ರು ಊರು ಸಿಗ್ಬೋದು ಅಂತ ಕರ್ಕೊಂಡು ಹೋಗ್ತಿದ್ದೀನಿ, ನನಗೂ ಗೊತ್ತಿಲ್ಲ ಶಾರದವ್ರೆ ಅಂತ ಹೇಳ್ಕೊಂಡು ನಿಧಾನಕ್ಕೆ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಲ್ಲೊಂದು ದೇವಸ್ಥಾನ ಕಾಣುತ್ತೆ. ಅದನ್ನು ನೋಡಿ ಶಾರದೆ ಹೇಳ್ತಾ ಇರ್ತಾಳೆ, ಸಿದ್ದು ಸರ್ ಅಲ್ಲೊಂದು ದೇವಸ್ಥಾನ ಕಾಣ್ತಿದೆ, ದಯವಿಟ್ಟು ಅಲ್ಲಿಗೆ ಹೋಗೋಣ ಒಂದ್ಸಲ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ.
ಹಾಗೆ
ಅಲ್ಲೊಂದು ದೇವಸ್ಥಾನ ಹತ್ರ ಬಂದು ಭಕ್ತಿಯಿಂದ ಬೇಡ್ತಾ ಇರ್ತಾಳೆ, ದೇವರೇ ನನ್ನ ಮನಸ್ಸಲ್ಲಿ ಇಷ್ಟು ಸಂಕಟ ಆಗ್ತಿದೆ, ನನ್ನ ಮಗಳನ್ನ ಯಾವತ್ತೂ ನಾನು ಬಿಟ್ಟು ಇಷ್ಟು ದೂರ ಬಂದಿಲ್ಲ, ನನ್ನ ಮನಸ್ಸಲ್ಲಿ ಅನಿಸಿರೋ ಕಷ್ಟ ನೋವುಗಳನ್ನೆಲ್ಲ ದೂರ ಮಾಡು, ಈ ಚಟಪಟಿಕೆನ ದೂರ ಮಾಡು, ನನ್ನ ಮಗಳು ಚೆನ್ನಾಗಿರಲಿ, ಅವಳಿಗೆ ಯಾವ ಆಪತ್ತು ಬರ್ದಲೇ ಇರಲಿ ಭಗವಂತ, ನಾನು ಎಷ್ಟು ಪೂಜೆ ಪುನಸ್ಕಾರ ಹರಕೆ ಎಲ್ಲ ನನ್ನ ಮಗಳಿಗೋಸ್ಕರ ಮಾಡಿದ್ದೀನಿ, ದಯವಿಟ್ಟು ನನ್ನ ಮಗಳನ್ನ ಕಾಪಾಡು, ಅವಳಿಗೆ ಯಾವತ್ತೂ ಆಪತ್ತು ತೊಂದರೆನ ಕೊಡಬೇಡ ಅಂತ ಬೇಡ್ತಾ ಇರಬೇಕಾದ್ರೆ ಅವಳು ಕಣ್ಣೀರನ್ನ ನೋಡಿ ಈ ಕಡೆ ಸಿದ್ದು ತುಂಬ ಫೀಲ್ ಮಾಡಿಕೊಂಡು ಹಾಗೆ ಬೇಜಾರಾಗಿ ನಿಂತ್ಕೊಬಿಡ್ತಾನೆ. ಆವಾಗ ಸಿದ್ದು ಹೇಳ್ತಾ ಇರ್ತಾನೆ, ಬೇಜಾರು ಮಾಡ್ಕೊಬೇಡಿ ಶಾರದವರೇ, ದೀಪುಗೇನೂ ಆಗಿಲ್ಲ, ನೀವು ನಂಬಿರೋ ದೇವರು ಕೈ ಬಿಡಲ್ಲ ಬನ್ನಿ ಅಂತ ಕರಿತಿರ್ಬೇಕಾದ್ರೆ ನನ್ನ ಜೀವನದಲ್ಲಿ ಭರವಸೆ ಅಂತ ಇರೋದು ಅದು ದೀಪು ಮಾತ್ರ ಸರ್, ಅವಳಿಗೆ ಏನಾರು ಆದರೆ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ, ಜೀವನದಲ್ಲಿ ಅವಳಿಗಿನ್ನ ಹೆಚ್ಚಾದು ನನಗೆ ಯಾವುದೂ ಇಲ್ಲ ಅಂತ ಹೇಳಿ ಮತ್ತೆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ನರಸಿಂಹ ದೀಪು ಪುಟ್ಟನ ಎತ್ಕೊಂಡು ಹೋಗ್ತಾ ಇರಬೇಕಾದ್ರೆ ದೀಪು ಪುಟ್ಟ ಅವನ ಕೈಯ ಕಡಿದು ಓಡ್ ಬಂದು ಸುಮಿತ್ರನ ಹಗ್ ಮಾಡ್ಕೊಬಿಟ್ಟು ಕಣ್ಣೀರು ಹಾಕ್ತಾ ಇರ್ತಾಳೆ. ಆಗ ತುಂಬ ಕೋಪ ಮಾಡಿಕೊಂಡು ನರಸಿಂಹ ಮತ್ತೆ ಅವಳನ್ನ ಕಿತ್ಕೊಳ್ಳೋಕೆ ಅಂತ ಬಂದಾಗ ಸುಮಿತ್ರ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನೋಡು ಅವಳಿಗೆ ನೀನು ಇಷ್ಟ ಇಲ್ಲ ಆಯಿತಾ, ಯಾಕೆ ಈ ರೀತಿ ಬಲವಂತಾಗಿ ಅವಳನ್ನ ಕರ್ಕೊಂಡು ಹೋಗ್ತಿದ್ಯಾ, ಮಗು ಮೇಲೆ ಕೆಟ್ಟ ಪರಿಣಾಮ ಬೀರಬೇಡ, ಎಲ್ಲೇ ಇದ್ದರೂ ಸಹ ಚೆನ್ನಾಗಿರಲಿ ಅಂತ ಆಶೀರ್ವಾದ ಮಾಡು, ಅವಳು ನಿನ್ನ ಮಗಳು ಕಣೋ, ಈ ರೀತಿ ಎಲ್ಲ ಮಾಡಬೇಡ ಅಂತ ಹೇಳ್ತಿರ್ಬೇಕಾದ್ರೆ ದಶರಥನು ಸಹ ಈ ರೀತಿ ಮಾಡಬೇಡ ನರಸಿಂಹ, ಪ್ಲೀಸ್ ಅರ್ಥ ಮಾಡ್ಕೊ ಅಂತ ಹೇಳ್ತಿರ್ಬೇಕಾದ್ರೆ ನೀವ್ಯಾರೇ ನನಗೆ ಹೇಳೋಕ್ಕೆ, ನನ್ನ ಮಗುನ ನನಗೆ ಕೊಟ್ಬಿಡಿ ಅಂತ ಆವಾಜ್ ಆಗ್ತಾ ಇರ್ತಾನೆ. ಆಗ ಮತ್ತೆ ಕೋಪ ಮಾಡ್ಕೊಂಡು ನರಸಿಂಹ, ರೀ ಸ್ವಾಮಿ ನಿಮ್ಮನ್ನ ಯಾರು ಕೇಳಿದ್ದು, ದೊಡ್ಡ ನಾಯಕನ ಅಪ್ಪನೇ ನನಗೆ ಬೇಕಾ, ನನ್ನ ಮಗಳನ್ನ ನನಗೆ ಕೊಡಿ ಅಂತ ಹೇಳ್ತಿರ್ಬೇಕಾದ್ರೆ ನಾನು ಕೊಡಲ್ಲ ಅಂತ ಸುಮಿತ್ರಾ ಕಣ್ಣೀರು ಹಾಕ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಬೇಕು ಬೇಕು ಅಂತ ಅಲ್ಲಿ ಜ್ಯೋತಿಕ ಬಂದು, ಅಮ್ಮಮ್ಮ ಅರ್ಥ ಮಾಡ್ಕೊಳ್ಳಿ ನೀವು, ಆ ಮಗಳಲ್ಲ ಅಂತ ಹೇಳ್ತಿದ್ದಾನಲ್ವ ಅಂದಾಗ ಈ ಕಡೆ ನರಸಿಂಹ ಹೇಳ್ತಾ ಇರ್ತಾನೆ, ಈ ಮನೆ ಮಗಳು ಅವಳಲ್ಲ, ಸಂಬಂಧ ಇಲ್ಲ, ಹಾಗೆ ಶಾರದಾ ಬಂದಾಗ ಹೇಳಿ ನಿಮ್ಮ ಅಪ್ಪನ ಹತ್ರ ಇದೆ ದೀಪು ಅಂತ ಹೇಳಿ, ಆಗ ಬರ್ತಾಳೆ, ಆವಾಗ ನನಗೆ ಯಾರ ಹತ್ರ ಇರಬೇಕು ಅಂತ ಅವಳನ್ನೇ ಕೇಳ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಹ್ಞೂ ಅಮ್ಮಮ್ಮ ಅವನು ಹೇಳೋದು ಕರೆಕ್ಟ್ ಇದೆ, ಪ್ಲೀಸ್ ಅಮ್ಮ ಕೊಟ್ಬಿಡಿ ನೀವು ದೀಪು ಪುಟ್ಟನ ಅಂತ ಅನ್ಬೇಕಾದ್ರೆ ದಶರಥ ಕೋಪ ಮಾಡಿಕೊಂಡು ಹಾಗೆ ಈ ಶ ಜ್ಯೋತಿಕಾ ಎಲ್ಲ ಏನೇನು ಮಾತಾಡ್ತಾಳೆ ಅದನ್ನೆಲ್ಲನೂ ಸಹ ಹಾಗೆ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಪ್ಲೀಸ್ ಅವ್ನು ಹೇಳೋದ್ರಲ್ಲೂ ಅರ್ಥ ಇದೆ ಅಮ್ಮ, ನಾ ಅವಳು ನಿಮ್ಮ ಮನೆ ಮಗಳಲ್ಲ, ಪ್ಲೀಸ್ ಯಾರನ್ನು ಯಾಕೆ ನಮ್ಮನೇಲಿ ಇಟ್ಕೊಳ್ಬೇಕು, ವಿನಾಕಾರಣ ನೀವಿಬ್ಬರು ತುಂಬ ಪ್ರೀತಿ ತೋರಿಸ್ತಿದ್ದೀರ, ಅದಕ್ಕೋಸ್ಕರ ಈ ರೀತಿ ಅನ್ನಿಸ್ತಿದೆ, ಕಳಿಸ್ಬಿಡಿ ದೀಪು ಪುಟ್ಟನ ಅಂತ ಹೇಳ್ತಾ ಇರಬೇಕಾದ್ರೆ ದಶರಥ ಮಾತ್ರ ಹಾಗೆ ಕೆಂಡದಂಥ ಕೋಪ ಮಾಡ್ಕೊಂಡು ಜ್ಯೋತಿಕಾ ಮುಖನ ಹಾಗೆ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಇಲ್ಲ ಪುಟ್ಟ, ಇವನು ಕೆಟ್ಟ ರಾಕ್ಷಸ, ನಾನು ಶಾರದನಿಗೆ ಮಾತು ಕೊಟ್ಟಿದ್ದೀನಿ ದೀಪನ ಜೋಪಾನ ನೋಡ್ಕೋತೀನಿ ಅಂತ, ನಾನು ಕಳಿಸಲ್ಲ, ನೀನು ಯಾಕೆ ಇವನಿಗೆ ಸಪೋರ್ಟ್ ಮಾಡ್ತಿದ್ದೀಯಾ ಅಂತ ಕೇಳ್ತಾ ಇರ್ತಾಳೆ. ಮತ್ತೆ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಶಾರದಾ ಬಂದಾಗ ದೀಪು ಎಲ್ಲಮ್ಮ ಅಂತ ಕೇಳಿದ್ರೆ ನಾನು ಏನಂತ ಹೇಳಿ, ನಾನಂತೂ ಖಂಡಿತ ಕಳಿಸಲ್ಲ ಅಂತ ಅನ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಸಮಾಧಾನ ಮಾಡ್ಕೋ ಸುಮಿತ್ರಾ, ಏನು ಮಾಡೋದು, ಬೇರೆ ದಾರಿ ಇಲ್ಲ, ನಾವು ಅವನು ಎಷ್ಟರಾಗಲಿ ಅಪ್ಪ ಅಲ್ವಾ, ಅವನು ಖಂಡಿತ ಮಗುಗೇನೂ ತೊಂದರೆ ಮಾಡಲ್ಲ, ಸದ್ಯಕ್ಕೆ ಅವನ ಹತ್ರ ಕಳಿಸ್ಬಿಡು, ಶಾರದಾ ಬಂದಾಗ ಏನು ಮಾಡ್ಬೋದು ಅಂತ ಯೋಚನೆ ಮಾಡೋಣ ನಾವೆಲ್ಲ ಕೂತ್ಕೊಂಡು, ಏನೂ ಆಗಲ್ಲ, ನೀನು ಸಮಾಧಾನ ಮಾಡ್ಕೋ, ಸತ್ಯನ ಒಪ್ಕೋ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲ ಇಲ್ಲ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಆಗ ಮುರಳಿ ತನ್ನ ಮನಸ್ಸಲ್ಲಿ ಬೈಕತ್ತಾ ಇರ್ತಾನೆ, ಶಾರದಾ ಸಿದ್ದು ಜೊತೆ ಹೋದಾಗ ನನ್ನ ಮನಸ್ಸಿಗೆ ಸ್ವಲ್ಪ ಬೇಜಾರಾಗಿತ್ತು, ಆದರೆ ಇವಾಗ ಅವಳು ಹೋಗಿದ್ದು ಒಳ್ಳೇದಾಯಿತು ಅಂತ ಅನ್ನಿಸ್ತು. ಯಾಕೆಂದರೆ ನನ್ನನ್ನು ಮತ್ತು ವೈದೇಹಿನ ದೂರ ಮಾಡೋಕ್ಕೆ ತುಂಬ ಸಂಚು ಮಾಡ್ತಾಯಿದ್ಲು, ಇವಾಗ ನೋಡು ಅವಳು ಹೋಗಿದ್ದು ಒಳ್ಳೇದಾಯಿತು, ಅವಳ ಮಗಳನ್ನ ತನ್ನಾಗೆ ತಾನೇ ಬಿಟ್ಕೊಡ್ತಾ ಇದ್ದಾಳೆ ಅವನಿಗೆ ಅಂತ ಖುಷಿ ಪಡ್ತಾ ಇರ್ತಾನೆ. ಮತ್ತೆ ಮುರಳಿ ಹೇಳ್ತಾ ಇರ್ತಾನೆ, ಹೆಂಗೋ ಸದ್ಯ ದೀಪು ಹೋದರೆ ತಂತಾನೆಗೆ ಇವಳು ಸಹ ಹೋಗ್ತಾಳೆ, ಕರು ಹೋದ್ಮೇಲೆ ಹಸು ಇರುತ್ತಾ ಹೊರಟೋಗ್ತಾಳೆ, ನನಗೆ ದಾರಿ ಈಸಿ ಆಗುತ್ತೆ ಅಂತ ಖುಷಿ ಪಡ್ತಾ ಇರಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನೋಡಯ್ಯ ನಿನ್ನ ಮಗು ಕರ್ಕೊಂಡು ಹೋಗ್ಬೇಕಾ, ಕರ್ಕೊಂಡು ಹೋಗ್ತಾ ಇರೋ, ಇಲ್ಲಿ ಇರೋರಿಗೆಲ್ಲ ಕಣ್ಣೀರು ಹಾಕ್ಬೇಡ ಅಂತ ಅನ್ಬೇಕಾದ್ರೆ ಬಿಡ್ರಿ ಕರ್ಕೊಂಡು ಹೋಗ್ತೀನಿ ಅಂತ ದೀಪು ಪುಟ್ಟನ ಹೇಳ್ಕೊಂಡು ಮತ್ತೆ ಕಿತ್ಕೊಂಡು ಹೋಗ್ತಾ ಇರಬೇಕಾದ್ರೆ ಈ ಕಡೆ ದಶರಥ ಬಿಡ್ಸೋಕ್ಕೆ ಅಂತ ಹೋಗ್ತಾ ಇರ್ತಾನೆ. ಅವನೂ ಸಹ ದೂಕಿ ಮಗುನ ಎತ್ಕೊಂಡು ಹೋಗ್ತಿರ್ಬೇಕಾದ್ರೆ ಪ್ಲೀಸ್ ಅಮ್ಮಮ್ಮ ನಾನು ಇಲ್ಲೇ ಇರ್ತೀನಿ, ತಾತ ಇಲ್ಲೇ ಇರ್ತೀನಿ, ನನ್ನ ಕಳಿಸ್ಬೇಡಿ ಅಂತ ದೀಪು ಪುಟ್ಟ ಕಣ್ಣೀರು ಹಾಕ್ತಾ ಇರ್ತಾಳೆ. ಆದರೂ ಸಹ ಬೇಕು ಬೇಕು ಅಂತ ಸುಮಿತ್ರನ ಜ್ಯೋತಿಕಾ ಗಟ್ಟಿಯಾಗಿ ಹಿಡ್ಕೊಬಿಡ್ತಾಳೆ. ಇನ್ನೇನು ಕರ್ಕೊಂಡು ನರಸಿಂಹ ಮನೆ ಬಾಗ್ಲನ್ನ ದಾಟಬೇಕು ಅಷ್ಟೊತ್ತೆ ಹೊರಗಡೆಯಿಂದ ಹರಿ ಬಂದೇ ಬಿಡ್ತಾನೆ. ಸಿದ್ದು ಫ್ರೆಂಡ್ ಹರಿ ಬಂದಾಗ ಈ ಕಡೆ ಶಾಕಾಗಿ ನರಸಿಂಹ ಹಾಗೆ ನಿಂತ್ಕೊಬಿಡ್ತಾನೆ. ಮನೆಯವರೆಲ್ಲರೂ ಸಹ ಇವನು ಬಂದಲ್ಲ ಅಂತ ಸ್ವಲ್ಪ ಆಶ್ಚರ್ಯವಾಗಿ ನೋಡ್ತಿರ್ಬೇಕಾದ್ರೆ ಹಾಗೆ ಕೆಂಡಮಂಡಲವಾದ ಕಣ್ಣು ಬಿಟ್ಕೊಂಡು ಈ ಕಡೆ ಹರಿ ನರಸಿಂಹನ ಗುರಾಯಿಸ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಶಾರದಾ ಸಿದ್ದು ಸಹಾಯ ತಗೊಂಡು ನಿಧಾನಕ್ಕೆ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಸಿದ್ದು ಕೇಳ್ತಾ ಇರ್ತಾನೆ, ನೀವೇನಾದರೂ ಚಿಕ್ಕ ವಯಸ್ಸಿನಲ್ಲಿ ಬಿದ್ದಿದ್ರೆ ಶಾರದವ್ರೆ ಅಂತ ಕೇಳ್ತಿರ್ಬೇಕಾದ್ರೆ, ಹಾಂ ಒಂದ್ಸಲ ಸೀಬೆಕಾಯಿ ಕದ್ಯೋಣ ಅಂತ ಹೋಗಿದ್ದು ನಾನು ಅಪ್ಪ ಅಲ್ಲಿ ಶಾನ್ಭೋಗ್ರ ತೋಟದಲ್ಲಿ ಮರಕತ್ತಿ ಕೀಳಬೇಕಾದ್ರೆ ಸಡನ್ನಾಗಿ ಬಿದ್ದುಬಿಟ್ಟು ಕಾಲು ಉಳುಕಿತ್ತು. ಆಗ ನಮ್ಮಪ್ಪ ಉಪ್ಪಿನ ಮೂಟೆ ಥರ ನನ್ನ ಹೊತ್ಕೊಂಡು ಮನೆಯಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು ಮನೆಗೆ, ಅವಾಗ ನನಗೆ ನಡೆಯೋಕ್ಕೆ ಆಗ್ತಿರಲಿಲ್ಲ ಅಂತ ನಗಾಡ್ತಿರ್ಬೇಕಾದ್ರೆ, ನೀವು ತುಂಬ ತುಂಟಾಟ ಎಲ್ಲ ಆಡಿದಿರ ಕಣ್ರಿ ಅಂತ ಅನ್ಬೇಕಾದ್ರೆ, ಇಲ್ಲಪ್ಪ ನಾನು ಅಷ್ಟಂತರ ಏನು ಆಡಿಲ್ಲ ಅಂತ ನಗಾಡ್ತಾ ಇರ್ತಾಳೆ. ಇಬ್ಬರು ಮುಂದೆ ಮಾತಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲೊಬ್ಬರು ಎಲ್ಲನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ. ಆ ಮನುಷ್ಯನ ನೋಡಿ ಸಿದ್ದು ಹೇಳ್ತಾ ಇರ್ತಾನೆ, ಅಂತೂ ಇಂತೂ ದೇವರು ನಮಗೆ ಕಂಡುಬಿಟ್ರು ನೋಡಿ, ಈ ದಾರಿಲಿ ಹೆಂಗೆ ಹೋಗೋದಪ್ಪ ಅಂದ್ಕೊಂಡ್ವಿ, ಯಾರೋ ಒಬ್ಬರು ಕಾಣಿಸಿದ್ರು ನೋಡಿ ಅಂತ ಅನ್ಬೇಕಾದ್ರೆ ಆ ಮನುಷ್ಯನ ಹತ್ರ ಬಂದು ಇವರೇ ಅಂತ ಕೇಳಬೇಕಾದ್ರೆ, ಹೇಳಿ ಸರ್ ಎಳ್ನೀರು ಬೇಕಾ, ಒಂದಕ್ಕೆ ಐವತ್ತು ರೂಪಾಯಿ ಸರ್, ಮನೆಗೆ ಹೋಗ್ತಾ ಇದ್ದೀನಿ, ಸಂಜೆ ಆಗ್ತಿದೆ, ಅದಕ್ಕೆ ಕಡಿಮೆ ಬೆಲೆಗೆ ಕೊಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ನಮಗೆ ಎಳ್ನೀರು ಬೇಡ ಇವರೇ, ಏನು ಗೊತ್ತಾ ನಮಗೆ ಕಾರ್ ಆಕ್ಸಿಡೆಂಟ್ ಆಯಿತು, ನಾವು ಬ್ಯಾಂಗ್ಳೂರಿಂದ ಬಂದಿದ್ವಿ, ಈ ಥರ ಆಕ್ಸಿಡೆಂಟ್ ಆಗಿಬಿಡ್ತು, ನಮಗೆ ರೂಟ್ ಬೇರೆ ಗೊತ್ತಿಲ್ಲ, ಇಲ್ಲಿ ಯಾರಾದರೂ ಮೆಕ್ಯಾನಿಕ್ ಸಿಗ್ತಾರಾ ಅಂತ ಕೇಳ್ತಿರ್ಬೇಕಾದ್ರೆ, ಏನು ಸರ್ ಆಕ್ಸಿಡೆಂಟ್ ಆಯಿತಾ, ಯಾಕೆ ಸರ್ ಈ ರೋಡಲ್ಲೆಲ್ಲ ಬರೋಕ್ಕೋದ್ರಿ, ಇಲ್ಲಿ ಯಾವ ಮೆಕ್ಯಾನಿಕ್ ಶಾಪು ಏನೂ ಇಲ್ಲ ಸರ್, ಮಿಸ್ಸಾಗಿ ಈ ರೋಡಿಗೆ ಬಂದಿದ್ದೀರಾ, ಛೇ ಎಂಥ ಕೆಲಸ ಆಯಿತು ಅಂತ ಅನ್ಬೇಕಾದ್ರೆ ಶಾರದನಿಗೂ ಸಿದ್ದಿಗೂ ಟೆನ್ಷನ್ ಆಗ್ತಿರುತ್ತೆ. ಏನು ಸರ್ ಈ ರೀತಿ ಹೇಳ್ತಿದ್ದೀರಾ, ಕತ್ಲೆ ಬೇರೆ ಆಗ್ತಾಯಿದೆ, ಏನು ಮಾಡೋದು ಅಂದಾಗ, ಹೌದು ಸರ್ ನೀವು ಹೋಗಿ ಹೋಗಿ ಈ ಕಡೆ ರೂಟಲ್ಲಿ ಬಂದಿದ್ದೀರಾ ಅಂತ ಮನುಷ್ಯ ಹೇಳ್ತಾ ಇರ್ತಾರೆ. ಆಗ ಮತ್ತೆ ಆ ವ್ಯಕ್ತಿ ಹೇಳ್ತಾ ಇರ್ತಾರೆ, ನೋಡಿ ಸರ್ ಇಲ್ಲಿಂದ ಸ್ವಲ್ಪ ದೂರದಲ್ಲಿ ರೆಸಾರ್ಟ್ ಇದೆ, ಅಲ್ಲಿಗೆ ಹೋಗಿ ಉಳ್ಕೊಂಡು ಬೆಳಗ್ಗೆ ಹೋಗಿ ಸರ್ ನೀವು, ಆವಾಗ ಅವರು ಕಾರ್ ಹೆಲ್ಪ್ ಮಾಡೋಕ್ತಾರೆ ಸರ್, ಮೆಕ್ಯಾನಿಕ್ಕಿಗೆಲ್ಲ ಅವರೇ ಕರೆಸ್ತಾರೆ, ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಬೇಕಾದ್ರೆ, ಹೌದಾ ಇಲ್ಲಿಂದ ಎಷ್ಟು ದೂರ ಇದೆ ಅಂತ ಸಿದ್ದು ಕೇಳ್ತಾ ಇರ್ತಾನೆ. ಫೈವ್ ಕಿಲೋಮೀಟ್ರ್ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ, ಹಾಂ ಐದು ಕಿಲೋಮೀಟ್ರ್ ಇದೆಯಾ, ಹಾಗಾದರೆ ನಾನು ನಡ್ಕೊಂಡು ಹೋಗೋದು ಹೆಂಗೆ ಅಂತ ಬೇಜಾರು ಮಾಡ್ಕೊತಿರ್ಬೇಕಾದ್ರೆ ಸಿದ್ದು ಒಂದು ಐಡಿಯಾ ಮಾಡಿ, ಸರ್ ಈ ಗಾಡಿನ ನನಗೆ ಕೊಡ್ತೀರಾ ಅಂದಾಗ ಆ ವ್ಯಕ್ತಿ ಆಶ್ಚರ್ಯದಿಂದ ಕೇಳ್ತಿರ್ಬೇಕಾದ್ರೆ, ಪುಸ್ಕಟೆ ಕೊಡಬೇಡಿ ದುಡ್ಡು ತೊಗೊಳ್ಳಿ ಸರ್ ಅಂತ ಅಂತ ದುಡ್ಡು ಕೊಡ್ತಾನೆ. ಸರ್ ತುಂಬ thanks sir, ತುಂಬ ದಿನದಿಂದ ನಾನು ಹೊಸ ಗಾಡಿನ ತಗೋಬೇಕು ಅಂತ ಅಂದ್ಕೊಂಡೆ, ಇದು ತುಂಬ ಹಳೇದಾಗಿದೆ ಸರ್, ಇದ್ರ ಜೊತೆಗೆ ಎಳ್ನೀರು ಫ್ರೀ ಸರ್, ತೊಗೊಳ್ಳಿ, ನನಗೂ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನನಗೆ ಎಳ್ನೀರು ಬೇಡ, ಬರೀ ಗಾಡಿ ಕೊಡಿ ಅಂತ ಅಂದಾಗ ತುಂಬ thanks sir ಅಂತ ಆ ವ್ಯಕ್ತಿ ಗಾಡಿ ಕೊಟ್ಟು ಹೋಗ್ತಿರ್ಬೇಕಾದ್ರೆ ಈ ಕಡೆ ಸಿದ್ದು ಶಾರದನ ನೋಡಿ ಇದ್ರ ಮೇಲೆ ಕೂತ್ಕೊಳ್ಳಿ, ನಾನು ತಳ್ಕೊಂಡು ಹೋಗ್ತೀನಿ ಅಂತ ಅಂದಾಗ ಶಾರದನಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಅವಾಗ ಏನು ಮುಖ ನೋಡ್ತಾ ಇದ್ದೀರಾ ಶಾರದವರೇ, ಕೂತ್ಕೊಳ್ಳಿ ಅಂತ ತಳ್ಳೋ ಗಾಡಿ ಮೇಲೆ ಕೂರಿಸ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.